ಇಂಡಿಯಾ ಒಕ್ಕೂಟ ಒಂದು ಒಕ್ಕೂಟನೇ ಆಗಿರಲಿಲ್ಲ. ಇಂಡಿಯಾ ಒಕ್ಕೂಟದಲ್ಲಿ ಕೇವಲ ಮೋದಿಯನ್ನು ವಿರೋಧ ಮಾಡಬೇಕು, ಒಂದು ವರ್ಗದ ಜನರನ್ನು ಓಲೈಕೆ ಮಾಡಬೇಕು, ಇಷ್ಟು ಮಾತ್ರ ಅವರ ಉದ್ದೇಶ ಆಗಿತ್ತು. ಆ ಉದ್ದೇಶ ಈ ದೇಶದಲ್ಲಿ ಈಡೇರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ದೇಶದಲ್ಲಿ ಜನ ಮೋದಿಯ ಪರವಾಗಿದ್ದಾರೆ, ಅಭಿವೃದ್ಧಿಯ ಪರವಾಗಿದ್ದಾರೆ, ದೇಶದ ಭದ್ರತೆಯ ಪರವಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದ ಗೌರವವನ್ನು ವಿಶ್ವದ ಎಲ್ಲೆಡೆ ಹೆಚ್ಚಿಸಿದ್ದಾರೆ, ದೇಶದ ಭದ್ರತೆಯನ್ನು ಕಾಪಾಡಿದ್ದಾರೆ. ದೇಶದಲ್ಲಿ ಮೊದಲ ಬಾರಿಗೆ ಭ್ರಷ್ಟಾಚಾರ ರಹಿತ ಸರ್ಕಾರವನ್ನು ಕೊಟ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಜನ ಇದನ್ನು ಒಪ್ಕೊಂಡಿದ್ದಾರೆ. ಅದಕ್ಕಾಗಿ I N D ಎದವರು ಏನೇ ಸರ್ಕಸ್ ಮಾಡಿದರೂ ಕೂಡ ಜನ ಅವರ ಜೊತೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಮೋದಿಯವರ ಈ ವಿಕಾಸದ ಯಾತ್ರೆಗೆ ಹೊಸದಾಗಿ ಅಯೋಧ್ಯೆ ಶ್ರೀರಾಮ ಜೋಡಣೆ ಆಗಿದ್ದಾರೆ. ರಾಮ ಮಂದಿರದ ಉದ್ಘಾಟನೆಯ ನಂತರ ಜನಕ್ಕೆ ವಿಶ್ವಾಸ ಬಂದಿದೆ. ಈ ದೇಶದಲ್ಲಿ ನಮ್ಮತನವನ್ನು ಕಾಪಾಡುವ ಶಕ್ತಿ ಇದ್ದರೆ, ನಮ್ಮ ಶ್ರದ್ಧೆಯನ್ನು, ನಮ್ಮ ದೇವಸ್ಥಾನವನ್ನು, ನಮ್ಮ ಮಠವನ್ನು, ನಮ್ಮ ಮಂದಿರವನ್ನು, ನಮ್ಮ ದೇಶವನ್ನು ಕಾಪಾಡುವ ಶಕ್ತಿ ಇದ್ದರೆ ಅದು ಕೇವಲ ಮೋದಿಗೆ ಅನ್ನುವಂಥ ಭಾವನೆ ಇವತ್ತು ಜನರಲ್ಲಿ ಬಂದಿದೆ. ಈ ಕಾರಣಕ್ಕಾಗಿ ಇಡೀ ಹಿಂದೂ ಸಮಾಜ ಪೊಲರೈಸ್ ಆಗ್ತಾ ಇದೆ, ಒಂದು ಕಡೆ ಬರ್ತಾ ಇದೆ. ಈ ಒಂದು ಶಕ್ತಿಯ ವಿರುದ್ಧ ಸೆಣಸಾಡುವಂಥ ಶಕ್ತಿ ಇವತ್ತು ಯಾವುದೇ ಪಕ್ಷಕ್ಕೆ ಉಳ್ಕೊಂಡಿಲ್ಲ. ಅದಕ್ಕಾಗಿ ಎಲ್ಲ ಪಕ್ಷಗಳು ಕೂಡ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಕಡೆಗೆ ನೋಡ್ತಾ ಇದ್ದಾರೆ. ಅವರು ಬರೋದಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ ಇದೆ. ಯಾಕೆಂದರೆ ಒಂದು ಕಾಲದಲ್ಲಿ ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದವರು. ಅದು ಜೆ ಡಿ ಯು ಇರ್ಬೋದು, ಶಿವಸೇನೆಯ ಎಲ್ಲ ಗುಂಪುಗಳಿರ್ಬೋದು, ಬೇರೆ ಬೇರೆ ಪಾರ್ಟಿಗಳು ಕೂಡ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಿಂದ ಇದ್ದಂಥವರು. ಅವ್ರು ಮತ್ತೆ ಬರಬೇಕು, ಮತ್ತೆ ನಾವೆಲ್ಲರೂ ಒಟ್ಟಾಗಬೇಕು, ಒಂದಾಗಬೇಕು. ಮೋದಿಯವರು ನಾಲ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಸೀಟಿನ ಅಂತರದಲ್ಲಿ ಗೆದ್ದು ಮತ್ತೊಂದು ಸಾರಿ ಪ್ರಧಾನಿ ಆಗಬೇಕು, ಇದು ನಮ್ಮ ಅಪೇಕ್ಷೆ.
ಈ ರಾಜ್ಯದಲ್ಲೂ ಕೂಡ ಮತ್ತೆ ಬಿಟ್ಟೋದ್ರು ವಾಪಸ್ ಬರಬೇಕು ಅಂತ ನಿಮ್ಮ ಅಪೇಕ್ಷೆ ಇದೆಯಾ?
ಖಂಡಿತವಾಗಿ ಯಾರ್ಯಾರು ನಮ್ಮ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ ಅವರೆಲ್ಲರೂ ಕೂಡ ವಾಪಸ್ ಬರಬೇಕು. ನಾನು ವಿನಂತಿ ಮಾಡ್ತೇನೆ. ಇದು ಇವತ್ತು ಅಭಿವೃದ್ಧಿಯ ಕಾಲದ ಪರ್ವ, ದೇಶದ ಭದ್ರತೆಯ ಕಾಲದ ಪರ್ವ, ನಮ್ಮ ಶ್ರದ್ಧೆಯನ್ನ, ನಮ್ಮ ವಿಶ್ವಾಸವನ್ನ ಕಾಪಾಡುವಂಥ ಕಾಲದ ಪರ್ವ. ನೀವೆಲ್ಲರೂ ಕೂಡ ಬೇರೆ ಬೇರೆ ಕಾರಣಕ್ಕೆ ಬೇಸತ್ತು ಬೇಜಾರಾಗಿ ಬೇರೆ ಬೇರೆ ಕಾರಣಕ್ಕೆ ಹೋಗಿರ್ಬೋದು, ಮತ್ತೆ ಪಕ್ಷಕ್ಕೆ ವಾಪಸ್ ಬನ್ನಿ. ನಾವೆಲ್ಲರೂ ಒಟ್ಟು ಸೇರಿ ಈ ದೇಶವನ್ನ ಭದ್ರ ಮಾಡೋಣ, ಮೋದಿಯವರನ್ನ ಮತ್ತೊಂದು ಸಾರಿ ಪ್ರಧಾನಿ ಮಾಡೋಣ.
ಮೇಡಮ್, ನಿಮ್ಮ.